ದಯೆ ಮಾಡಿ ಅವ್ನು ತುಂಬ ಒಳ್ಳೆ ಕಲಾವಿದ ಅವ್ನು ಇವಾಗ ಅವ್ನ ಲೈಫಲ್ಲಿ ಒಂದು ದೊಡ್ಡ ಸಕ್ಸಸ್ನ ನೋಡ್ತಿದ್ದ ಯಾರೆಲ್ಲ ಪ್ರಾಮಾಣಿಕವಾಗಿ ಕಲಾವಿದ್ರಿಗೆ ಎಲ್ಲರಿಗೂ ಸಹಾಯ ಮಾಡಬೇಕು ಅಂತಿದ್ರೆ ದಯೆ ಮಾಡಿ ಅದೊಂದು ಕೆಲಸಕ್ಕೆ ಅವ್ನ ಆಸೆ ಅವ್ನ ಲೈಫಲ್ಲಿ ಇದ್ದಿದ್ದ ಗುರಿನೇ ಅದೊಂದು ನನ್ನ ತಂಗಿ ಮದ್ದು ತುಂಬ ಚೆನ್ನಾಗಿ ಮಾಡಬೇಕು ಇಲ್ಲಿ ನಾವು ದೊಡ್ಡ ಕುಟುಂಬ ಇದ್ದೀವಿ ಅಂದರೆ ನಾವು ಹೇಳಿದ್ರೆ ನಾವು ಬಂದು ಒಂದು ದೊಡ್ಡ ಕುಟುಂಬ ಇದೆ ಈ ಕುಟುಂಬ ಏನಿದೆ ಈ ಕುಟುಂಬ ಸದಸ್ಯರು ನಾವು ಇವುಗಳಲ್ಲಿ ಅನ್ನೋದಕ್ಕೆ ನಾವೆಲ್ಲರೂ ಇಲ್ಲಿ ನಿಂತ್ಕೊತೀವಿ ಅದ್ರ ಜೊತೆಗೆ ಸೊ ಇದ್ರ ಜೊತೆಗೆ ಆ ತುಂಬಾ ಸಿನಿಮಾ ಇಂಡಸ್ಟ್ರಿ ಕಡೆಯಿಂದ ನಾವು ಬೇರೆ ಒಬ್ಬ ಒಬ್ಬ ನಾವು ಕೂಡ ನಾವೆಲ್ಲರೂ ಸೇರ್ಕೊಂಡು ನಾವೆಲ್ಲರೂ ನಾವು ಇಡೀ ಟೀಮ್ ಎಲ್ಲ ಸೇರ್ಕೊಂಡು ನಾವು ಕೂಡ ಸೇರ್ಕೊಂತಾ ಇದ್ದೀವಿ ಸಪೋರ್ಟ್ ಆಗಿ ನೀವು ಕೂಡ ಸಪೋರ್ಟ್ ಆಗಿ ಹೌದು ಸರ್ ಬಿಟ್ಟಿದ್ದೆ ಅವರು ಅವ್ರು ನನ್ನ ಹತ್ರ ಅದೊಂದೇ ಶೇರ್ ಮಾಡ್ಕೊಳ್ತಿದ್ದೆ ನನಗೆ ಏನು ಆಸೆ ನನಗೆ ನಮ್ಮ ಅಪ್ಪ ಇಲ್ಲ ಏನು ಅಪ್ಪನ ಜಾಗದಲ್ಲಿ ನಾನು ನನಗೆ ಮತ್ತೆ ತುಂಬ ಜೋರಾಗಿ ಮಾಡಬೇಕು ಒಂದೇ ನನ್ನ ಆಸೆ ನನಗೆ ನಾನು ಮದುವೆ ಆಗೋ ಆಸೆ ಕೂಡ ಇಲ್ಲ ಅಷ್ಟೇ ಅವ್ಳೊಬ್ಬಳು ತುಂಬಾ ಚೆನ್ನಾಗಿ ಮದುವೆ ಮಾಡ್ಕೊಟ್ಟು ಒಳ್ಳೆ ಕಡೆ ಕಟ್ಬಿಟ್ರೆ ಒಬ್ಬ ಆಗಿ ಏನ್ ಮಾಡ್ತಿದ್ರು ಆ ಜವಾಬ್ದಾರಿ ಯಾವಾಗ ಕೇಳಿದ್ರು ಹೆಸರು ಮಾಡ್ಬೇಕು ದುಡ್ಡು ಮಾಡ್ಬೇಕು ನನಗೂ ಅದನ್ನ ಹೇಳ್ಕೊಟ್ಟು ದುಡ್ಡು ದುಡ್ಡು ಅಲ್ಲಿ ಸಾಯ್ಬೇಡಿ ಇಷ್ಟೇನಿರ್ತಿರ ತುಂಬಾ ಖುಷಿಯಾಗಿರಿ ಅಂತ ಅವನ್ ಯಾವತ್ತೂ ಸ್ಟೇಜ್ ಮೇಲೆ ಆಕ್ ಮಾಡ್ಲಿ ಏನ್ ಏನಿದ್ದ ಅವನು ಹಾಗೆ ಬರ್ತಿದ್ದ ಸ್ಟೇಜ್ ಮೇಲೆ ನಾನು ಅನಿಸ್ತಂತ ನಮ್ಮ ನಮ್ಮ ಕುಟುಂಬ ನಾವೆಲ್ಲ ನಮ್ಮ ಕುಟುಂಬದ ಒಂದು ಕೂಸು ದಯವಿಟ್ಟು ಇಲ್ಲ ಅನ್ನೋ ಒಂದು ಹೆಸರ ತುಂಬಾ ಇದೆ ತುಂಬಾ ನೋವಾಗ್ತದೆ ಆ ವಿಷಯ ಕೇಳಿದಾಗ ಯಾಕಂದ್ರೆ ನಾನು ಇದುವರೆಗೂ ಮಂಗಳೂರಿನ ಗೆಳೆಯರಿಗೆ ತುಂಬ ಜನ ಇದ್ದಾರೆ ನನ್ನ ಸೀಸನ್ ಒಂದಾಗಿರ್ಬೋದು ಫೂವಲ್ ಆಗಿರ್ಬೋದು ತುಂಬ ಜನ ಇದ್ದಾರೆ ಆದರೆ ಯಾವುದೋ ಫಂಕ್ಷನ್ಗಳಿಗೆ ಅಂತ ನಾನು ಯಾವಾಗಲೂ ಬಂದಿದ್ದೀನಿ ಸೊ ಈ ಒಂದು ಈ ಥರದೊಂದು ಇನ್ಸಿಡೆಂಟಾಗಿ ಈ ಥರ ಬರಬೇಕಾಗಿಲ್ಲ ಅನ್ನೋಂಥದ್ದು ಭಾಳ ಭಾಳ ಇದೆ ಒಳ್ಳೆ ಗೆಳೆಯ ನಾನು ಹೇಳಿದಾಗೆ ಯಾರು ಯಾರೂ ಕೂಡ ಅದನ್ನು ಅವರು ಎಲ್ಲಿ ಯಾರು ಗೊತ್ತಿಲ್ಲ ನಗನಾಗ್ತಾ ಏರ್ಸೋ ಟೈಮರು ನಗ ಸ್ಟೇಬಲ್ಲೂ ನಗಿಸ್ತಾ ಇತ್ತು ಅಂತ ಅದೇ ಇಲ್ಲ ನಮ್ಮ ಇದೆಲ್ಲ ನಮ್ಮ ಕುಟುಂಬನ ಸೀಸನ್ ಒಂದು ಸೀಸನ್ ಒಂದು ಎಷ್ಟೇ ಸೀಸನ್ ಕೇಳಿಲ್ಲ ನಾನು ಕೂಸು ಒಂದು ಅಂತಂದರೆ ವರ್ಷ ತಂದೆ ಅವರ ತಂದೆ ಅಂತ ಹೇಳಿದ್ರು ನನಗೆ ಗೊತ್ತಿಲ್ಲ ಮತ್ತೆ ವಿಷಯದಲ್ಲಿ ಕೇಳ್ಕೊಂಡಾಗ ತಂದೆ ಅಂತ ಮನೆಗೆ ಆಧಾರಾತ್ಮಕವಾಗಿ ದಿನವನ್ನು ನಮ್ಮ ರಾಕಿ ಈಗ ಹೆಣ್ಣು ಕಳಕ ತಾಯಿ ಮತ್ತು ತಂದಿ ಆದರೆ ನಾವು ಿಲ್ಲ ಆದ್ರೆ ಪಾಕಿಸ್ತಾನದಲ್ಲಿ ನಾವೆಲ್ಲರೂ ಇರ್ತೀವಿ ಆ ಆ ತಾಯಿಗೆ ತಂಗಿಗೆ ಸಪೋರ್ಟ್ ಅನ್ನೋದು ನಿಂತ್ಕೊಂತೀವಿ ಶಾಂತಿ ಸಿಗ್ಲಿ ಅಮ್ಮ ಮಗಳಿಗೆ ಸಂತೋಷ ಕೊಡ್ಲಿ ಅಂತ ಹೇಳ್ತೀವಿ ಆದ್ರೆ ಅವರು ಎಲ್ಲರೂ ಮಾಡ್ತಾರೆ ಇಷ್ಟು ಬೇಗ ಒಂದು ಒಳ್ಳೆ ಸಕ್ಸಸ್ನ ಈ ಏಜ್ಗೆ ಹೋಗಿ ಜನ ಗುರ್ತಿಸ್ಕೊಳ್ಳೋತರ ಮಾಡಿ ಇಷ್ಟು ಬೇಗ ಮತ್ತೆ ವಾಪಸ್ ಕಟ್ ಅಂತ ಯಾಕೆ ಅಂತ ಒಂದು ಪ್ರಶ್ನೆ ನಾವು ಈ ತಿನ್ನೆಲ್ಲರೂ ಮುಂದೆ ಸೊ ನಾನು ಹೇಳದಷ್ಟೇನು ತಾಯಿ ಮಗಳಿಗೆ ಇರ್ತೀವಿ ನೀವುಗಳು ಕೂಡ ಗೊತ್ತಿಲ್ಲ ನಾವು ಆಕೆಯ ಸಾಧನೆ ಬಗ್ಗೆ ಅಂತ ಮಾತಾಡ್ಬೇಕಂತ ನಮ್ಗೆ ಈ ಸ್ಥಿತಿಯಲ್ಲಿ ಮಾತಾಡೋ ಅವಕಾಶ ಸಿಗತ್ತಂತ ಗೊತ್ತಿಲ್ಲ ಬಂದಿದ್ದಾರೆ ಅಷ್ಟೇ ಬಂದಿದ್ದೆ ಬಂದಿದ್ದ ತಲೆ ಹೋಗಿದ್ದೆ ಅದನ್ನು ನಾನು ಕೇಳಿದ್ವಿ ಅಷ್ಟೇ ನಾನು ನನಗೆ ಕರ್ಕೊಂಡು ತುಂಬಿ ಕನ್ನಡದಲ್ಲಿ ಕಾಲ್ ಮಾಡಿದ್ದು ಬಾ ಎಲ್ಲ

ओली हावळी दिगेलो मॉडर्न सबस्क्राइब ओली नवीन व्हिडिओ अरे तनाव और दिनचर्या को लेकर जो बात है कि जो लोग अह कि हम लोग बात कर रहे हैं वे हम बात इसलिए कर रहे हैं कि यह जो ज्यादा दृष्टिकोण है जो हमारे मन में आधार है

ನನ್ನ ಸ್ವೀಟ್ ಎಷ್ಟು ಬ್ರೆಡ್ನವನು ಯಾವಾಗಲೂ ಸ್ವೀಟ್ ಸ್ವೀಟ್ ಅಂತ ಕರಿತದೆ ಇದ್ದು ಮುದ್ದೆ ಸ್ವೀಟು ಸ್ವೀಟ್ ಅಂತ ಕರಿತೇನೆ ಯಾರ ನಮ್ಮ ಸೆಟಲ್ ಆಗಲಿ ನಮ್ಮ ಕಲಾವಿದ್ರೆ ಯಾರು ಚೆನ್ನಾಗಿ

দಡ್ಡ আছেন কিন্তু আমি তান্ডা করে না আমি মাঝে মাঝে ওই নিয়ে দিতে গেলে জীবনটা কিন্তু বিল্ডিংamazonaws করে না কমেন্ট করাও করি আমি করি ভালো করে আমি গোল লাগতে পছন্দ फ्रेंड्स বলে যদি যদি সিলেক্ট করতে আমি তো সেই கலாம் ಯಾವತ್ತೂ ಯಾರು ಏನು ಏನು ಸೀರೋದು ವಿಷಯ ಬೇಜಾರು ಖುಷಿ ನಾನು ಅನಿಸ್ತಂತಹ ನಮ್ಮ ನಮ್ಮ ಕುಟುಂಬ ನಾವೆಲ್ಲರೂ ನಮ್ಮ ಕುಟುಂಬದ ಒಂದು ಕೂಸು ಕೈಗಟ್ಟು ಇಲ್ಲ ಅನ್ನೋ ಒಂದು ಬೇಸರ ತುಂಬ ಇದೆ ತುಂಬ ನೋವಾಗ್ತದೆ ವಿಷಯ ಕೇಳಿದಾಗ ಯಾಕಂದ್ರೆ ನಾನು ಇದುವರೆಗೂ ಮಂಗಳೂರಿನ ಗೆಳೆಯರು ತುಂಬ ಜನ ಇದ್ದಾರೆ ನನ್ನ ಸೀಸನ್ ಎಲ್ಲ ಆಗಿರ್ಬೋದು ಕೂಲ ಆಗಿರ್ಬೋದು ತುಂಬ ಜನ ಆಗ್ತದೆ ಆದರೆ ಯಾವುದೋ ಫಂಕ್ಷನ್ಗಳಿಗೆ ಅಂತ ನಾನು ಯಾವಾಗಲೂ ಬಂದಿದ್ದೀನಿ ಸೊ ಈ ಒಂದು ಈ ಇನ್ಸಿಡೆಂಟ್ ಇನ್ಸಿಡೆಂಟಾಗಿ ಈ ಥರ ಅದು ಅಂತ ಅನ್ನೋದು ಭಾಳ ಭಾಳ ಇದೆ ಒಳ್ಳೆ ಗೆಳೆಯ ನಾನು ಹೇಳಿದಾಗ ಯಾರು ಯಾರೂ ಕೂಡ ಅದನ್ನ ಅವರು ಎಲ್ಲಿ ಯಾರು ಗೊತ್ತಿಲ್ಲ ನಮ್ಲಾಗ್ತಾ ಬೇರೆ ಸರ್ ಟೈಮ್ ನಮ್ಗೆ ಅಷ್ಟೇ ಮೇಲೆ ನಗಿಸ್ತಾ ಇತ್ತು ಅಂತ ಅದೇ ನಮ್ಮ ಇದೆಲ್ಲ ನಮ್ಮ ಕುಟುಂಬನೇ ಸೀಸನ್ ಸೀಸನ್ ಟು ಬಂದಿರಲಿಲ್ಲ ಎಷ್ಟೇ ಸೀಸನ್ ಕೇಳಿಲ್ಲ ನಾನು ಕೂಸು ಇದ್ದಾನೆ ಒಂದು ಅಂತಂದರೆ ನಮ್ಮ ಸುತ್ತ ವರ್ಷ ಅವರ ತಂದೆಯನ್ನು ಕರ್ಕೊಂಡು ಅಂತ ಹೇಳಿದ್ರು ನನಗೆ ಗೊತ್ತಿಲ್ಲ ನೀವು ಹೇಳ್ಬೇಕಾದ್ರೆ ತಂದೆಯನ್ನು ವಿಷಯದಲ್ಲಿ ಕೇಳ್ಕೊಂಡಾಗ ತಂದೆಯನ್ನು ಕರ್ಕೊಂಡು ಮನೆಗೆ ಆಧಾರಕ್ಕೆ ಪು ನಮ್ಮ ರಾಕಿ ಸೊ ಈಗ ಕಣ್ಣು ಕಳ್ಕೊಂಡ ತಾಯಿ ಮತ್ತು ತಂದಿ ಆದರೆ ನಾವು ಇಲ್ಲ ಆದ್ರೆ ಪ್ಯಾಕಿಸ್ತಾನದಲ್ಲಿ ನಾವೆಲ್ಲರೂ ಇರ್ತೀವಿ ಆ ಆ ತಾಯಿಗೆ ತಂಗಿಗೆ ಸಪೋರ್ಟ್ ಅನ್ನ ನಿಂತ್ಕೊಂತೀವಿ ಅಂತ ಶಾಂತಿ ಸಿಗಲಿ ಅಮ್ಮ ಮಗಳಿಗೆ ಏನು ಮಾಡುವಂತ ಶಕ್ತ ದೇವ್ರ ಕೊಡ್ಲಿ ದೇವ್ರ ಕೊಡ್ಲಿ ಅಂತ ಹೇಳ್ತೀವಿ ಆದ್ರೆ ಅವರು ಎಲ್ಲರೂ ಮಾಡ್ತಾರೆ ಇಷ್ಟು ಬೇಗ ಒಂದು ಒಳ್ಳೆ ಸಕ್ಸಸ್ನ ಈ ಏಜ್ಗೆ ಹೋಗಿ ಕರ್ನಾಟಕ ಜನ ಗುರುತಿಸ್ಕೊಳ್ಳೋ ತರ ಮಾಡಿ ಇಷ್ಟು ಬೇಗ ಮತ್ತೆ ವಾಪಸ್ ಅಂತ ಯಾಕೆ ಮಾಡ್ತು ಅಂತ ಒಂದು ಪ್ರಶ್ನೆ